ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ ಶುಭೋದಯ. ಒಳ್ಳೆಯ ಇವತ್ತಿನ ಒಂದು ದಿನಚರಿ ನೋಡೋಣ ಬನ್ನಿ. ಈರುಳ್ಳಿ ಮಾರ್ಕೆಟ್ ಬೆಲೆ, ಶುಂಠಿ ಬೆಲೆ ಏನಾಯ್ತು ಇವತ್ತಿನ ಒಂದು ಅಪ್ಡೇಟ್ ಮಾಡಬೇಕಾಗಿದೆ. ಮಹಾರಾಷ್ಟ್ರ ನಾನು ಇವತ್ತು ಮಾರ್ಕೆಟ್ಗೆ ಬಂದಿದ್ದೀನಿ, ನೋಡೋಣ ಯಶವಂತಪುರ ಮಾರುಕಟ್ಟೆಯಲ್ಲಿ ಏನು ರೇಟ್ ಆಗಿದೆ ನೋಡೋಣ. ಯಶವಂತಪುರಲ್ಲಿ ನೋಡೋದಾದರೆ ಐವತ್ತು ಕೆ ಜಿಗೆ ಮುನ್ನೂರ ನಲ್ವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಒಂದು ಕ್ವಿಂಟಲ್ ನೋಡೋದಾದರೆ ಆರುನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ, ಮತ್ತು ಬೇರೆ ಇಲ್ಲ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐವತ್ತು ಕೆ ಜಿಗೆ ನಾನ್ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಒಂದು ಕ್ವಿಂಟಲ್ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ಮಾಹಿತಿ. Onionrate नौ सौ रुपये के जी, नौ सौ रुपये का एक कुंटल है और पचास के जी को चार सौ पचास है। और ये देखो आप लोग को पचास के जी में पाँच सौ बीस रुपये पचास के जी, एक कुंटल देखेगा तो एक हज़ार चालीस रुपये होता है। ಐದುನೂರ ಇಪ್ಪತ್ತು ರೂಪಾಯಿ, ಸಾವಿರದ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ ಬೆಲೆ ಈ ರೇಟ್ ಆಗಿದೆ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐವತ್ತು ಕೆ ಜಿಗೆ ಏಳ್ನೂರು ರೂಪಾಯಿಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಇದೆ. सात सौ रुपये पचास के जी में और एक कुंटल में एक चौदह सौ रुपये कुंटल है। आप देखिए, आप लोग देखता है वही कांदा। और दूसरा चीज़ देखेंगे, पचास के जी में नौ सौ रुपये है और एक कुंटल को देखेगा तो एक हज़ार आठ सौ रुपये होता है।
ಸಾವಿರದ ಎಂಟುನೂರು ರೂಪಾಯಿ ಆಗಿದೆ ಇವತ್ತಿನ ಒಂದು ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ.
ಒಂಬೈನೂರು ರೂಪಾಯಿಗೆ ಐವತ್ತು ಕೆ ಜಿ, ಒಂದು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ.
ಇನ್ನು ಟಾಪ್ ರೇಟ್ ನೋಡೋಣ, ಏನು ರೇಟ್ ಐತಿ.
आप देखिए, आप देखता है वही कांदा को नौ सौ चालीस रुपये में पचास के जी, एक कुंटल को एक हज़ार आठ सौ अस्सी रुपये होते हैं। और ಒಂಬೈನೂರ ನಲ್ವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಒಂದು ಕ್ವಿಂಟಲ್ ನೋಡೋದಾದರೆ ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ಕೆಂಪು ಚೆನ್ನಾಗೇ ಐತಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರ ರೂಪಾಯಿಗೆ ಐವತ್ತು ಕೆ ಜಿ. ಒಂದು ಕ್ವಿಂಟಲ್ಗೆ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟು. ಇಂದಿನ ಮಾರುಕಟ್ಟೆಯಲ್ಲಿ ಟಾಪ್ ರೇಟ್ ಆಗಿದೆ. यही टॉप रेट है, एक हज़ार और दो दो हज़ार रुपये, दो हज़ार का एक कुंटल है। ये टॉप रेट है। आप देखिए, पूरा वीडियो देखिएगा तो अच्छा होता है। मेरा चैनल पर कोई सब्सक्राइब नहीं करेगा तो सब्सक्राइब कीजिए। और ಬಿಜಾಪುರ में देखेंगे, ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಎಂಟುನೂರು ರೂಪಾಯಿಯಿಂದ ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿ ಇದೆ, ಸಾವಿರದ ಮುನ್ನೂರು ಇದೆ, ಸಾವಿರದ ಒಂಬೈನೂರು ರೂಪಾಯಿ ಇದೆ. ಈ ರೀತಿ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಸಾರಿ, ಈ ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟ್ ಇದೆ. ಬಿಜಾಪುರದಲ್ಲಿ ನೋಡುವುದಾದರೆ ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪು ಟಾಪ್ ರೇಟು ನಾವು ಏಕ್ उन्नीस सौ रुपये है। और मैसूर में देखेंगे छः सौ रुपये में एक ಕ್ವಿಂಟಲ್. ಟಾಪ್ ರೇಟ್ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ ಗರಿಷ್ಠ ಕನಿಷ್ಠ ಮಧ್ಯಮ ನೋಡೋದು ಎಂಟುನೂರ ಅರವತ್ತು ರೂಪಾಯಿ ಇದೆ. ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. पाँच सौ पचास रुपये में एक कुंटल और दो हज़ार एक सौ रुपये में एक कुंटल, गरिष्ठ कनिष्ठ। बीच में का देखेंगे तो आठ सौ रुपये में कुंटल है, एक हज़ार पचास है, एक हज़ार आठ सौ रुपये है, एक सौ एक हज़ार पाँच सौ पचास है, बारह सौ रुपये है, ऐसा ರೇಟ್ है। ಐದುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ ಸಾವಿರದ ಐವತ್ತು, ಸಾವಿರದ ಇನ್ನೂರು, ಈ ರೀತಿ ಮಧ್ಯಮ ಬೆಲೆ ಇದೆ. ಬೆಳಗಾವಿಯಲ್ಲಿ ನೋಡೋದಾದರೆ ನಾಲ್ಕುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಏಳ್ನೂರ ಐವತ್ತು ರೂಪಾಯಿಯಿಂದ ಒಂಬೈನೂರು ರೂಪಾಯಿ ಇದೆ. ಸಾವಿರದ ಮುನ್ನೂರ ನಲವತ್ತಿದೆ, ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಇದೆ, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ और गरिष्ठ कनिष्ठ देखेंगे तो चार सौ रुपये में एक कुंटल, एक हज़ार आठ सौ रुपये तक है। गदग गदग में देखेंगे पाँच सौ पचास में गरिष्ठ कनिष्ठ एक हज़ार नौ सौ ರೂಪಾಯಿ. ಐದುನೂರ ಐವತ್ತು ರೂಪಾಯಿಯಿಂದ ಎಂಟು ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಎಂಟುನೂರು ರೂಪಾಯಿ ಇದೆ, ಸಾವಿರದ ಇನ್ನೂರ ಐವತ್ತಿದೆ, ಸಾವಿರದ ಆರುನೂರು ರೂಪಾಯಿ ಇದೆ, ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಗದಗದಲ್ಲಿ ಇವತ್ತಿನ ಮಾರುಕಟ್ಟೆ ಬೆಲೆ ಇದಾಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ನೋಡೋದಾದರೆ ಸ್ವಲ್ಪ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ, ನೂರು ರೂಪಾಯಿ ಹೆಚ್ಚು, ನೂರು ರೂಪಾಯಿ ಕಮ್ಮು, ಐವತ್ತು ರೂಪಾಯಿ ಹೆಚ್ಚು, ಐವತ್ತು ರೂಪಾಯಿ ಕಮ್ಮು. ಈ ರೀತಿ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆಯಲ್ಲಿ ಈ ರೇಟಾಗಿದೆ. ರಾಯಚೂರಲ್ಲಿ ನೋಡೋಣ ಬನ್ನಿ. ನಾಲ್ಕುನೂರ ಐವತ್ತು ರೂಪಾಯಿಯಿಂದ ಸಾವಿರದ ಆರುನೂರ ಐವತ್ತು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಏಳ್ನೂರು ರೂಪಾಯಿ ಇದೆ. ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟು, ಸಾರಿ, ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟು. ಒಂದು ಸಾವಿರದ ನಾನ್ನೂರು ರೂಪಾಯಿ ಇದೆ, ಒಂದು ಸಾವಿರದ ಐದುನೂರು ರೂಪಾಯಿ ಇದೆ, ಒಂದು ಸಾವಿರದ ಐವತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಯಾದಗಿರಿಯಲ್ಲಿ ನೋಡೋದಾದರೆ ನಾನ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ ಇದೆ, ಒಂಬೈನೂರು ರೂಪಾಯಿ ಇದೆ. ಎಂಟುನೂರು ರೂಪಾಯಿಗೆ ಎಂಟುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಸಾವಿರದ ಮುನ್ನೂರು ರೂಪಾಯಿ ಇದೆ, ಸಾವಿರದ ಐದುನೂರ ಐವತ್ತು ರೂಪಾಯಿ ಇದೆ. ಚಾರ್ ಸौ छः सौ रुपये में एक कुंटल। गरिष्ठ कनिष्ठ देखेगा तो अठारह सौ रुपये में है। बीच में का देखेगा तो नौ सौ रुपये, तेरह सौ रुपये, पंद्रह सौ पचास, ऐसा बीच में का रेट है। आप लोग को देखिए पूरा वीडियो, बहुत अच्छा इंफॉर्मेशन है। आज का दिन का कांदा का रेट वही रेट चल रहा है और थोड़ा जास्ती कमी हो रहा है। और महाराष्ट्र पुणे में देखेंगे थोड़ा क्या रेट है उसमें, एक हज़ार पचास रुपये में एक कुंटल। और गरिष्ठ कनिष्ठ देखेगा तो दो हज़ार तीन सौ रुपये तक, बढ़िया चीज़ वाला को दो हज़ार तीन सौ रुपये तक है। अच्छा तरफ से भाव आज का हराज हो गए। बीच में का देखेगा तो ये बारह सौ रुपये में एक कुंटल है, पंद्रह सौ पचास है, दो हज़ार रुपये का एक कुंटल है, ऐसा बीच में का है। सांगली में देखेंगे नौ सौ पचास रुपये में एक कुंटल है। और बीच में का देखेगा तो एक सौ चौदह चौदह सौ साठ रुपये है, एक अठारह सौ रुपये है, दो हज़ार रुपये है, ऐसा रेट है आज का दिन का। और आप देखता है वही कांदा बढ़िया चीज़ देखिए दो हज़ार दो सौ रुपये का एक कुंटल। ಟಾಪ್ ರೇಟ್ ನೋಡಿ ಒಳ್ಳೆಯ ಮಾಹಿತಿ ಅಂತ ತಿಳಿಬೋದು ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ. ಮತ್ತು ಸೋಲಾಪುರದಲ್ಲಿ ನೋಡೋಣ ಬನ್ನಿ, ಏನು ರೇಟ್ ಐತಿ ಇವತ್ತಿನ. नौ सौ पचास रुपये में एक कुंटल है। गरिष्ठ कनिष्ठ देखेगा तो दो हज़ार एक सौ रुपये में एक कुंटल है। बीच में का देखेगा तो एक हज़ार पचास है, बारह सौ रुपये है, तेरह सौ पचास है, चौदह सौ बीस रुपये है, पंद्रह सौ साठ रुपये है, ऐसा बीच में का रेट है। आज का दिन का भाव ही हराज हो गए। अब देखिए कैसा कांदा है, यही कांदा का डिफरेंस डिफरेंस ರೇಟ್ होता है। कैसा एक एक ज़िले में एक एक अलग अलग होता है। ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.